ಅಪ್ಪ ಸ್ವಾಮಿ ದೇವ್ರೇ, ಮರವ ಕಾಪಾಡುವ ತಾಯಿ. ಹ್ಞೂ ನೋಡ್ದ ಒತ್ತರನೇ ಪಾಟಿ ಬೆಳಕಾಗಿದ್ದು. ಹಾಂ ಸರಿ, ಕಸನಾರು ಗೂಡ್ಸು ಮೇಚೆ. ಹಾಂ, ರಂಗೋಲಿನೂ ಹಾಕೋನಿ. ಪಟ್ ಪಟ್ನೆ ಹೋಗೀಗ ದನ ನೋಡಿ ಗೂಡ್ಸ್ಬಿಟ್ಟು ಹಾಲು ಕರ್ಕ ಬರುಮ್ಮ. ಹ್ಞೂ, ನಮ್ಮ ಸರ್ ನೋಡು ಹಾಗೆ ಎದ್ದು ನಿಂತದೆ. ಓಮ್ಮ, ಫಸ್ಟ್ ಹಾಲು ಕರೆದ್ಬಿಟ್ಟು ಕಾಪಿಗಿನಾರು ಕಾಯಿಸ್ಕೊ ಕುಡಿಮ್ಮ. ಗೌರಿ, ಹೊಸಿ ಹಾಲು ಕೊಡವ. ಬೆಳಗೆತ್ತು ಯಾರ್ಯಾರ ನೆನೆಯಲಿ ನಾನೀಗ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆವಂತ ಭೂಮ್ತಾಯ, ಎತ್ತೊಂದು ಗಳಿಗೆ ನೆನೆದೇನ, ಎತ್ತೊಂದು ಗಳಿಗೆ ನೆನೆದೇನ. ಬೆಳಗೆತ್ತು ಯಾರ್ಯಾರ ನೆನೆಯಲಿ ನಾನೀಗ, ಎಳ್ಳು ಜೀರಿಗೆ ಬೆಳೆಯೋಳ. ಓಪ ಓಪ. ಹಾಂ, ಹಾಲು ಕರ್ದಿದ್ದೆಲ್ಲ ಆಗದೆ. ಈಗ ಹೋಗಿ ಫಸ್ಟ್ ಮಡಗ್ಬಿಟ್ಟು ನೀರು ಇಕ್ಕ ಬಂದ್ಬಿಡಮ್ಮ. ಹಾಂ, ಇದನ್ನ ಇಲ್ಲೇ ಇಕ್ಬಿಟ್ಟು ಈಗ ಹೋಗಿ ನಮ್ಮ ಅಟ್ಟಿಯನ್ನು ಎಬ್ರಿಸ್ತೀನಿ ಫಸ್ಟು. ಒತ್ತಾರೆ ಒತ್ತಾರೆ ಎದ್ದೋಳುಮ್ಮ ಅನ್ನೋದೇ ಇಲ್ಲ, ಎಬ್ರಿಸ್ತಾ ಇರ್ಬೇಕು ಯಾರು. ಎಬ್ರಿಸ್ಬಿಟ್ಟು ಹೋಗಿ ಹಾಲು ಕರೆದ್ಬಿಟ್ಟು ಕ್ಯಾನ್ ಹಾಕ್ಬಿಟ್ಟು ಬಾ ಅಂತ ಅಂದ್ಬಿಟ್ಟು ಹೇಳ್ಬೇಕು. ಆಮೇಲೆ ಬಂದ್ಮೇಲೆ ಬೇಕಾದ್ರೆ ಕಾಪಿ ಕಾಯಿಸ್ಕೊಟ್ರೆ ಐತೆ. ಈಗ ಫಸ್ಟ್ ಹೋಗಿ ಎಬ್ರಿಸ್ ಕಳಿಸ್ಬೇಕು ನಮ್ಮ ಅಟ್ಟಿಯನ್ನು.
ಮೇ ಲಕ್ಷ್ಮಿ, ಅದೇನು ಮಾಡ್ತಾ ಇದ್ದೆ ಮೇ?
ಓಹೋ, ಏನಿವತ್ತು ನಮ್ಮ ಅಟ್ಟಿಯಮ್ಮ ಎಷ್ಟೊತ್ತಿಗೆ ಎದ್ಬಿಟ್ಟಾನಲ್ಲ. ಯೋ, ಇಲ್ಲೇ ನೀ ನೋಡು ಹಿಂತಿರುಗಿ.
ಅಲ್ಲಿ ನಿಂತ್ಕೊಂಡು ಏನಮ್ಮಿ ಮಾಡ್ತಾ ಇದ್ದೆ? ಹೋಗೊಂದು ನಿಂಕ್ರ ಕಾಪಿ ಗಿಪಿ ಕಾಯಿಸ್ಕೊಬ ಹೋಗಿ.
ಹೋಯ್ತೀನಂತೆ, ಅದೇನು ಕೂತ್ಕೋಸಿ ನೀರು ಇಕ್ಕಂದು ಹೋಗಿದ್ದು ದೇವ್ರ ಕಡ್ಡಿ ಎಸ್ಬಿಟ್ಟು ಬಂದು ಆಮೇಲೆ ಕಾಯಿಸ್ಕೊಟ್ಟನು. ನಾನು ಕುಡಿಬೇಕನ್ನೋ ಆ ಥರದಿಂದ ನಾನು ಕುಡಿನಿಲ್ಲ. ಹಾಲು ತಗೋಗಿ ಹಾಕ್ಬಿಟ್ಟು ಬಂದೆ ಡೈರಿಗೆ.
ವಾ, ಇವಳು ನೀರು ಉಯ್ಕ ಬಂದು ದೇವ್ರ ಕಡ್ಡಿ ಹಚ್ಚು ಗಂಟ ಕಾಯ್ಕ ಇರ್ಬೇಕ ನಾನು. ಹೋಗಲ್ಲಿ ಇವ್ರ ಹೋಟ್ಲಲ್ಲೇ ಕುಡಿತೀನಿ ಅಂತೆ. ಡೈರಿಗೆ ಹಾಕ್ಬಿಟ್ಟು ಬಂದವನಿ. ಕ್ಯಾನ್ ತಗೋ ಹೋಗಿ ಅದೇನು ಬಿರ್ಬಿರ್ನೆ ಮಾಡು. ಆ, ಇಟ್ಟು ಇಟ್ಟು ಮಾಡಿ. ಇವತ್ತು ಒತ್ತರಕ್ಕೆ ಹೊಲಕ್ಕೆ ಹೋಗ್ಬೇಕು. ಮೆಣ್ಸಿನ್ಕಾಯಿ ಬಂದವೆ, ಮೆಣ್ಸಿನ್ಕಾಯಿ ಕೇಳಬೇಕು.
ಹ್ಞೂ, ನಾನು ಹೇಳೋನಿ ಆ ರಾಮಕ್ಕಂಗೆ, ಇವಳು ಅವಳ ಹೆಸ್ರೇನಪ್ಪ, ಕಾಳಿ ಕಾಳಿ ಹಾಂ ಕಾಳಿ ಅಣ್ಣವಳಿಗೆ ಅವ್ರಿಗೆಲ್ಲರಿಗೂ ಹೇಳೋನಿ. ಒಂದು ಮೂರು ಜನ ಬರ್ತಾರೆ ಆಳು. ಅದಕ್ಕೆ ಇಟ್ಕಟ್ಕತೀನಿ. ಅದೇನು ಹೋಗಿ ನೀನು ಕುಡ್ಕೊ ಬರಂಗಿದ್ರೆ ಕುಡ್ಕೊಬಪ್ಪ, ನಾನೇ ಇಲ್ಲಿ ಮನೇಲಿ ಮಾಡ್ಕೊಂಡು ಕಾಯಿಸ್ಕೊ ಕುಡ್ಕೋತೀನಿ. ಫಸ್ಟು ಹೋಗಿ ನೀರು ಇಕ್ಕೊಂಡು ನಾನು ದೇವ್ರ ಪೂಜೆ ಮಾಡ್ಬಿಟ್ಟು ಆಮೇಲೆ ಇಟ್ಟು ಮಾಡೋದು.
ಆ ಅದೇನು ಬಿರ್ಬಿರ್ನೆ ಮಾಡಿ ಕಟ್ಕೋ, ಒತ್ತಾದ್ರೆ ಜಾಸ್ತಿ ಹೊತ್ತು ಸಾನೆ ಹೊತ್ತು ಮಾಡಬೇಡ. ಒಂದು ಹತ್ತುವರೆ ಅಷ್ಟೊತ್ತಿಗಾದ್ರು ಕಟ್ಕೊಂಡು ಹೊಲ್ತೋಗ್ ಬಾ. ಅವ್ರಿಗೆಲ್ಲ ಎಷ್ಟು ಗಂಟೆಗೆ ಹೇಳಿದ್ಯೆ?
ಏ ಅವ್ರ ಮನೇಲಿ ಅಕ್ಕನೇ ಇರೋದಿಲ್ವಾ, ರೊಟ್ಟಿ ಹೆಚ್ಚು ಮಾಡಿ ಬರೋದು ಬೇಡವಾ? ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಹೇಳೋನಿ. ನಾನು ಒಂದು ಹತ್ತುವರೆ ಅಷ್ಟೊತ್ತಿಗೆ ಮುಗಿಸ್ಕೊತೀನಿ, ಅವ್ರು ಹತ್ತು ಗಂಟೆ ಕರೆಕ್ಟಾಗಿ ಬರ್ತಾರೆ ನೋಡು.
ಹ್ಞೂ, ಹಂಗಾರೆ ಸರಿ, ನಾನು ಹೋಯ್ತೀನಿ. ಅದೇನು ಇದು ಮಾಡ್ತೀನಿ, ನೀನು ಬಿರ್ಬಿರ್ನೆ ಮುಗಿಸ್ಕೊಂಡು ಆ, ಬಾ ಕಟ್ಕೊಂಡು.
ಹ್ಞೂ ಸರಿ ಆಯಿತು.
ಸರಿ, ಸಾನೆ ಒತ್ತು ಮಾಡಬೇಡ, ಬಿರ್ಬಿರ್ನೆ ಬಂದ್ಬಿಡು ಆಯ್ತಾ?
ಅಯ್ಯೋ ಹೋಗ ಮರೆ, ನನಗೆ ಗೊತ್ತದೆ ಕಣ ಬರೋದು.
ಲೇಟ್ ಮಾಡು ಬೊಡ್ಡಿ, ನಿನಗೆ ಮಾಡ್ತೀನಿ ಆಗ.
ಹಾಂ, ನಾನು ಹೋಗೀಗ ಪಟ್ನೆ ನೀರು ಇಕ್ಕೊಂಡು ಪೂಜೆ ಮಾಡಬೇಕು. ಮಾಡಿಬಿಟ್ಟು ಹಿಟ್ಟು ಮಾಡಿಬಿಟ್ಟು ಕಟ್ಕೊ ಹೋಯ್ತಾ ಇರೋದು. ಅವ್ವ ತಾಯಿ ಮರವ ಜಗನ್ಮಾತೆ ನಮ್ಮವ್ವ ನಮ್ಮಂದರೆ ಬನ್ನಿ ಮಕ್ಕಳಮ್ಮ ತಾಯಿ ಕಾಪಾಡವ. ಹಾಂ, ಇವತ್ತು ಹೆಂಗೋ ಮೆಣಸಿನ್ಕಾಯಿ ಕೇಳ್ತಾಮಿ, ಒಳ್ಳೆ ರೇಟ್ಗೆ ಹೋಗಂಗೆ ಮಾಡವ್ವ ತಾಯಿ, ಕಾಪಾಡವ್ವ ತಾಯಿ. ಹಾಂ, ಹಣ್ಣು ತಂದಿದ್ದಕ್ಕೂ ಸಾರ್ಥಕ ಬಿಡು. ಸುಮ್ಮ ತಿನ್ನೋಕೆ ಹಿಂಗೆ ದೇವ್ರ ಹತ್ರ ಮಡಗ್ಬಿಟ್ಟು ತಿಂದರೆ ಎಷ್ಟು ಖುಷಿ. ಲಕ್ಷ್ಮೀ ಬಾರಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತ ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿ ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ. ಹಾಂ, ಬೇಗ ಬೇಗನೆ ಈಗ ಕಾಫಿ ಕುಡಿದ್ಬಿಟ್ಟು ಪಟ್ ಪಟ್ನೆ ಮುದ್ದೆ ಮಾಡಿ ಇಕ್ಬಿಡ್ಬೇಕು. ಕಾಫಿ ಎಲ್ಲ ಕುಡ್ದೈತಿ ಈಗ. ಪಟ್ ಪಟ್ನೆ ಈಗ ಮುದ್ದೆ ಮಾಡಿ ಇಕ್ಬಿಟ್ಟು ಹೊತ್ತಾಗೆ ನಮ್ಮ ಅಟ್ಟಿಯನ್ನು ಕರೆದ್ಬಿಟ್ಟು ಒಂದು ಇಪ್ಪಾಟಿ ಕೊಟ್ಬಿಟ್ಟು ಹೋಗುದೆ ಹೊಲಕ್ಕೆ.
ಲಕ್ಷ್ಮಿ, ಆಯ್ತಾ ಮುದ್ದೆ? ಆಗಿದ್ರಿ ಪಟಿ ಕೊಡಮ್ಮಿ, ಉಣ್ಕೋ ಅಮ್ಮ.
ಆ ಕೂತಿರು ಕೂತಿರು, ಆಗದೆ ಇಟ್ಟಿಕ್ಕ ಬರ್ತೀನಿ.
ಬಿರ್ಬಿರ್ನೆ ತಕಬರಮ್ಮಿ, ಒತ್ತಿ ಎಷ್ಟೊತ್ತು ಆಯ್ತಾ ಇದ್ದು ಇಟ್ಕೊಂಡ್ಬಿಟ್ಟು ಓಮ.
ಅಯ್ಯೋ ತತ್ತವನಿ ಅಲ್ಲ, ಇಟ್ಟುಣ್ಣು ಇಟ್ಟುಣ್ಬಿಟ್ಟು ನಾನು ಕಟ್ಕೊಂಡವನಿ ಎತ್ಕು ಓಮ.
ಬಟಾಣಿ ಕಾಳು ಉಪ್ಸಾರು ಯಾಕೆ ಕಮ್ಮಿ ಮಾಡಕ್ ಹೋದೆ? ಕೆಲವ್ರಿಗೆ ಆಯ್ತೆ, ಕೆಲವ್ರಿಗೆ ಆಗೋದಿಲ್ಲ.
ಏ ಇರ್ಲಿ ಕಣ್ಣ, ಅದೇನು ಪಟ್ ಪಟ್ನೆ ನುಂಗು ಹೋಮ.
<coughs> ಆ ನಿಮ್ಮ ಮೌ ನನ್ ಸಾಂತಿ, ನಿಮ್ಮ ಮೌ ಬಡ್ಡಿ ಅದು ಏನು ಬುದ್ಧಿ ಕಲ್ಸಿದಾಳಮ್ಮಿ ನಿನಗೆ? ಒಂದು ಇಟ್ಟಿಕ್ಕದ ಮೇಲೆ ಅಗ್ಲು ಮುಂದಕ್ಕೆ ನೀರು ಕೊಡ್ಬೇಕು ಅನ್ನೋ ಜ್ಞಾನ ಇಲ್ವಾ? ನತ್ತತ್ಕ ಸಾಯ್ತಾವ್ ನೀವು ಹೋಗಿ ನೀರು ತಂದ್ರೆ ಸರಿ ಬಡ್ಡಿ.
ಹಾ, ತತ್ತವ ನೀರು, ಇರು ಇರು, ತಂದಿ ಇರು.
ಯಾವತ್ತೇ ಆಗ್ಲಿ ನೋಡು, ಅಗ್ಲು ಮುಂದೆ ನೀರು ಮಡ್ಕೂತ್ ಕಲಿ.
ಆಯ್ತು ಕಣ್ ಉಣ್ಣಪ್ಪ ಸುಮ್ಮನೆ. ಊಟ ಎಲ್ಲ ಆದ ನಂತರ.
ನೋಡು, ಹೇಳ್ಬಿಟ್ಟು ಬಂದವನಿ ಬರ್ರವ ಬಿರ್ಬಿರ್ನೆ ಅಂತ ಅಂದ್ಬಿಟ್ಟು ಇನ್ನೂ ಬರ್ನಿಲ್ವಲ್ಲ?
ಹಾ, ಹೊಲಕ್ಕೂ ಬಂದಾಯ್ತು. ಎಲ್ಲೇ ಆಳುಗಳು ಇನ್ನೂ ಬರ್ನಿಲ್ಲ.
ಅದೇನೋ ನೋಡವ, ಹೇಳೋನಿ ಇನ್ನೂ ಬರ್ನಿಲ್ಲ. ಅದೇನು ಕೇಳ್ತಾ ಇರು, ನಾನು ನೋಡ್ಕೊ ಬರ್ತೀನಿ ಹೋಗಿದ್ದು, ಇಲ್ಲಾಂದ್ರೆ ಬಂದವರೇನೋ ತಡಿ ನೋಡ್ಮ.
ಹಾ, ನಾನು ಹತ್ತ ಸಾಲಿಂದ ಕಿತ್ಕೊ ಬರ್ತಾ ಇರ್ತೀನಿ, ಬಂದ್ರೆ ಇತ್ತಾಗ ಕೈ ಹಾಕ್ತಾರ್ಕನ್ಬಿಡು.
ಓ ಅಗೋ ಅಲ್ಲಿ ಬತ್ತಾವ್ರು ಬತ್ತಾವ್ರೆ, ಅದೇನು ಕೇಳ್ಸಮ್ಮಿ, ನಾನು ಸ್ವಲ್ಪ ಇತ್ತಾಗೆ ಹೋಗಿದ್ದು ಬರ್ತೀನಿ, ಅದೇನು ಕೇಳಿಸ್ತಾ ಇರು.
ಓ, ಬರ್ರಿ ಬೇಗ, ಎಷ್ಟೊತ್ತಾಯ್ತು ಹೋಳಿ, ಎಷ್ಟು ಗಂಟೆಗೆ ಬರ್ತಾ ಇರೋದು, ಬರ್ರಿ ಬರ್ರಿ. ಹಾ, ನಾನು ಇಲ್ಲಿ ಕೂತ್ಕೊ ಕುಯ್ತಾ ಇರ್ತೀನಿ, ಅವರು ಹಸಿ ಬುತ್ತಿ ಎಲ್ಲ ಅಲ್ಲಿ ಇಟ್ಬಿಟ್ಟು ಬಂದವರೇನೋ ಬರಲಿ. ಏನಮ್ಮಿ, ನಮ್ ಕರೆದ್ಬಿಟ್ಟು ನೀನೇ ಬಿರ್ನೆ ಬಂದು ಎಲ್ಲ ಕಿತ್ಕೊ ಮಡಿಕ್ತಾ ಇದೆಯೇ? ಇನ್ನೇನು ತಾನೇ ಮಾಡೋಳು ಬಾ, ನಾನು ತಾನೇ ಏಳಿದೊಂದು ಟೈಮು ಬರೋದೊಂದು ಟೈಮ್ ಆದರೆ ಇನ್ನೇನು ಮಾಡೋಕ್ಕಾದ್ದು? ಕೀಳ್ತಾವಳೆ ಅಲ್ವೇ ನಮ್ಮಿ ಲಕ್ಷ್ಮ? ಹೂಕಂತ ಇದ್ದೀರಾ, ನಿಮ್ಗೆ ಏಳಿದ ಎಷ್ಟೊತ್ತಿಗೆ ಬಂದಿರೋದು ಎಷ್ಟೊತ್ತಿಗೆ? ಇವಳು ನೋಡು, ಏನು ಗೊತ್ತಿಲ್ದಾರಂಗೆ ಬಂದು ಕೂತ್ಕೆ ಹೆಂಗೆ ಕೀಳ್ತಾ ಇದ್ದಾಳು. ಏನಮ್ಮಿ, ನಿನಗೆ ನೆನ್ನೆನೇ ಹೇಳಿರ್ನಿಲ್ವಾ? ಅದ್ಯಾಕಮ್ಮಿ ಇಷ್ಟು ಒತ್ತು ಮಾಡ್ಕೊ ಬಂದಲ್ಲ? ಏ, ನೀ ಏನೋ ಹೇಳ್ತಿಕನವ, ನಾನು ಹಟ್ಟಿಲಿ ಏನು ಕೆಲಸ ಇರೋದಿಲ್ವಾ? ಎಲ್ಲ ಮಾಡಿ ಮುಗಿಸಿ ಬಂದವನಿ, ಈಗೇನು ಬಂದೇಟ್ಗೆ ಕೈ ಹಾಕೋನಿ ಎಲ್ಲ ಬಿಡು, ಪಟ್ ಪಟ್ನೆ ಕೀಳ್ರಿ, ಎಲ್ಲ ಕಿತ್ತಾಕ್ಬಿಟ್ಟು ಓಮ. ಹ್ಞೂ, ಮಾತು ಕೂತ್ಕಂದ್ರೆ ಸುಮ್ ಮಾತೆ ಐತೆ, ಕಿತ್ತಾಕ್ರಿ ಓಮ ಅಟ್ಟಿಗೆ ಬಿರ್ಬಿರ್ನೆ. ಮಧ್ಯಾಹ್ನಕ್ಕೆ ಬಟಾಣಿ ಕಾಳು ಹಾಕಿ ಉಪ್ಸಾರು ಮಾಡಕ್ಕೆ ಎತ್ಕೊ ಬಂದವನಿ. ಬಟಾಣಿ ಕಾಳು ಹಾಕಿದ್ಯಾ? ಅಯ್ಯೋ, ನನಗೆ ವಾಯಿ ಕಮ್ಮಿ. ಇರಲಿ ಬಿಡು, ಒಂದು ಪಾಟಿ ಇಟ್ಟು ಉಣ್ಕತ್ತೀನಿ. ಹಿಂಗೆ ಅಂದಿದ್ರೆ ನಾನು ಮನೇಲಿ ಏನಾರು ಕಟ್ಕೊ ಬರೋನು. ಇರಲಿ ಬಿಡು ಅತ್ತಾಗ, ಇನ್ನೇನು ಮಾಡೋದು? ಅದನ್ನೇ ಪಾಟಿ ನುಂಗ್ಕೊಂಡು ಸಂದ್ ಗಂಟೆ ಕೆಲಸ ಮಾಡಿದ್ದು ಓಮ. ಹ್ಞೂ, ಕೇಳ್ರಿ ಕೇಳ್ರಿ, ಬಿರ್ಬಿರ್ನೆ ಕೇಳ್ರಿ, ಸಾಲೆಲ್ಲ ಮುಗಿಸ್ಬಿಡುಮ್ಮ ಇವಾಗ. ಏನ್ರಪ್ಪ, ಕತೆ ಚೆನ್ನಾಗಿತ್ತೆ? ಇವತ್ತು ನಮ್ಮ ಹಳ್ಳಿ ಕಡೆಯಲ್ಲಿ ಒಂದು ದಿನದ ಜೀವನ ಹೆಂಗೆ ಮಾಡ್ತಾರೆ ಅನ್ನೋದ ಒಂದು ವಿಡಿಯೋ ಮಾಡಿ ಹಾಕೋನಿ ನಾನು ತಿಳಿದ ಮಟ್ಟಿಗೆ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಹಂಗೆ ನಿಮ್ಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿರಿ, ಅವರು ಸಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ಲೈಕ್ ಕೊಡ್ರಿ. ಯಾರು ಈ ಕತೆ ಚೆನ್ನಾಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ಮುಂದಿನ ಕತೆಲಿ ಬರ್ತೀನಿ. ನೆನ್ನೆ ವಿಡಿಯೋ ಹಾಕೋಕ್ಕಾಗಿಲ್ಲ ಕಣಪ್ಪ, ನೆನ್ನೆ ಸ್ವಲ್ಪ ಬ್ಯುಸಿಯಾಗಿದ್ದಿ, ಅದಕ್ಕೆ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಇವತ್ತು ತಡವಾಗಿ ಆಗ್ತಾವನಿ, ಕ್ಷಮೆ ಇರಲಿ.